ನಮಸ್ಕಾರ, karnaataka dot ಇನ್ಗೆ ಸ್ವಾಗತ. I P L season ಹದಿನೆಂಟರಲ್ಲಿ ನಮ್ಮ R C B champion ಆಗಿದೆ. ಹದಿನೆಂಟು ವರ್ಷಗಳ ನಂತರ ಚಾಂಪಿಯನ್ ಆಗಿದೆ. ಆರ್ ಸಿ ಬಿಯಲ್ಲಿ ಪ್ರತಿಯೊಬ್ಬ ಆಟಗಾರನು ಸಹ ಅದ್ಭುತವಾದಂತಹ ಪ್ರದರ್ಶನವನ್ನ ನೀಡಿದ್ರು. ಹಾಗಾಗಿ RCB ಒಂದು ರೀತಿಯಲ್ಲಿ ಈ ಸತಿ ಒಂದು ಚಾಂಪಿಯನ್ ತಂಡವಾಗಿ ಹೊರಹೊಮ್ಮೋದಕ್ಕೆ ಆ, ಎಲ್ಲ ಆಟಗಾರರ ಉತ್ತಮ ಪ್ರದರ್ಶನ ಕಾರಣ ಅಂದ್ರೂ ತಪ್ಪಿಲ್ಲ. ಒಂದು ಒಳ್ಳೆ ಬ್ಯಾಲೆನ್ಸಿಂಗ್ ಟೀಮ್ ಆಗಿ ಈ ಸತಿ RCB ಕಾಣ್ತಿದ್ರಿಂದಾಗಿನೇ RCB ಈ ಸತಿ ಚಾಂಪಿಯನ್ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ, ಹೀಗಿರ್ಬೇಕಾದ್ರೆ RCB ಆ ಕಪ್ಪು ಗೆಲ್ಲೋದಕ್ಕೆ ಪ್ರತಿಯೊಬ್ಬರು ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಅದರಲ್ಲಿ ನಮ್ಮ ಕನ್ನಡಿಗ Mayank Agarwal ಅವರ ಆಟ ಕೂಡ ತುಂಬಾನೇ ಪ್ರಾಮುಖ್ಯ ಪಡೆಯುತ್ತೆ. ಯಾಕಂದ್ರೆ ದೇವದತ್ ಪಡಿಕ್ಕಲ್ ಅವರು ಏನೋ ಇಂಜುರಿ ಆಗಿದ್ದ ಕಾರಣದಿಂದಾಗಿ ಅವರ ಬದಲಿ ಆಟಗಾರನಾಗಿ ಆಯ್ಕೆಯಾದಂತಹ ಆಟಗಾರ. ಎಲ್ ಎಸ್ ಜಿ ವಿರುದ್ಧ ಮ್ಯಾಚ್ ಆಡ್ಬೇಕಾಗಿತ್ತು. ಆ ಮ್ಯಾಚ್ಗಿಂತ ಮುಂಚೆನೆ ಅವರು RCB ತಂಡ ಸೇರ್ಕೊಂಡಿದ್ರು. ಆದ್ರೆ ಅನ್ಫಾರ್ಚುನೇಟ್ಲಿ I P L ಮ್ಯಾಚ್ಗಳು ಒಂದು ವಾರ ಮುಂದಕ್ಕೆ ಹೋಯ್ತು. ಕಾರಣ ಎಲ್ಲರಿಗೂ ಗೊತ್ತಾಗಿದೆ, ಇಂಡಿಯಾ ಪಾಕಿಸ್ತಾನ ಏನು ಬಿಕ್ಕಟ್ಟು ಉಂಟಾಗಿತ್ತು, ಹಾಗಾಗಿ ಮ್ಯಾಚ್ ಮುಂದಕ್ಕೆ ಹೋಯ್ತು. ಆದ್ರೂ ಸಹ ಮಯಾಂಕ್ ಅಗರ್ವಾಲ್ಗೆ ಯಾವುದೇ ರೀತಿಯ ಒಂದು ಚಾನ್ಸ್ ಸಿಗಲ್ಲ ಹಂಗೆ ಹಿಂಗೆ ಅನ್ನೋದೇನು ಇರಲಿಲ್ಲ. ಯಾಕಂತ ಹೇಳಿದ್ರೆ ಅವ್ರನ್ನ ಆಯ್ಕೆ ಮಾಡಿದ್ದೆ ನಂಬರ್ ತ್ರೀ ಸ್ಲಾಟ್ ಅಲ್ಲಿ ಅವ್ರನ್ನ ಆಡಿಸ್ಲೇಬೇಕು ಅಂತೇಳಿ ದೇವದತ್ ಪಡಿಕ್ಕಲ್ ಅವ್ರ ಜಾಗದಲ್ಲಿ ತಂದಿದ್ರು, ಅದೇ ಕಾರಣಕ್ಕಾಗಿನೇ. ಆ, ಆದ್ರೆ ಏನು Mayank Agarwal ಅವರ ಮೇಲೆ ಇಟ್ಟಂತ ಭರವಸೆಯನ್ನ ಅವರೇನು ಹುಸಿ ಮಾಡ್ಲಿಲ್ಲ. ಏನು ತಂಡಕ್ಕೆ ಬೇಕಾಗಿತ್ತೋ ಆ ತಂಡಕ್ಕೆ ಬೇಕಾಗಿದ್ದಂತಹ ಆಟವನ್ನ Mayank Agarwal ಅವರು ನೀಡಿದ್ರು. ನಾಲ್ಕು ಪಂದ್ಯದಲ್ಲಿ ತೊಂಬತ್ತೈದು ರನ್ ಅನ್ನ ಹೊಡೆದಿದ್ರು. ಅದರಲ್ಲೂ ಫೈನಲ್ ಮ್ಯಾಚ್ ನಲ್ಲಿ ಒಂದು ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು. ಕಮ್ಮಿ ರನ್ ಇರ್ಬೋದು, ಆದ್ರೆ ಯಾವ ಟೈಮಲ್ಲಿ ಯಾವ ಆಟ ಬೇಕಿತ್ತೋ ಆ ಆಟನ ಅವತ್ತು ಅವ್ರು ಆಡಿದ್ರು. ಇನ್ನು ಕ್ವಾಲಿಫೈಯರ್ ಮ್ಯಾಚ್ ಅಲ್ಲೂ ಸಹ ಆ, Mayank Agarwal ಒಂದು ಅದ್ಭುತವಾದಂತಹ ಆಟವನ್ನ ಆಡಿದ್ರು. ಆ, ಏನು ಜಿತೇಶ್ ಶರ್ಮಾ ಜೊತೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಮಾಡಿದ್ರಿಂದನೇ ಅವತ್ತು RCB ಗೆಲ್ಬೇಕಾಯ್ತು. ಹೀಗಿರ್ಬೇಕಾದ್ರೆ ಈಗ Mayank Agarwal ಅವ್ರನ್ನ RCB ಉಳಿಸ್ಕೊಳ್ಳುತ್ತಾ ಏನು ಅನ್ನೋ ಒಂದು ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಬದಲಿ ಆಟಗಾರನಾಗಿ ಬಂದಿರೋದು, ನಿಯಮಗಳ ಪ್ರಕಾರ ಆರ್ ಸಿ ಬಿಯಲ್ಲಿ ತಾತ್ಕಾಲಿಕವಾಗಿ ಬದಲಿ ಆಟಗಾರನಾಗಿ ಬಂದಂತಹ ಆಟಗಾರನ I P L ನಿಯಮದ ಪ್ರಕಾರ ಹರಾಜಿಗೂ ಮುನ್ನ ಅವ್ರನ್ನ ತಂಡದಿಂದ ಕೈ ಬಿಡಬೇಕು, ಯಾವುದೇ ಕಾರಣಕ್ಕೂ ತಂಡದಲ್ಲಿ ಉಳಿಸ್ಕೊಳ್ಳೋ ಹಾಗಿಲ್ಲ. ಹೀಗಿರ್ಬೇಕಾದ್ರೆ Mayank Agarwal ಅವ್ರ ಕತೆ ಏನು ಅಂತ ನೋಡ್ತಾ ಹೋದ್ರೆ, ಇಲ್ಲಿ Mayank Agarwal ಅವ್ರನ್ನ RCB ನೆಕ್ಸ್ಟ್ ಸೀಸನ್ಗೆ ಉಳಿಸ್ಕೊಳ್ಳುವಂತಹ ಎಲ್ಲಾ ಚಾನ್ಸಸ್ಗಳು ಇದೆ. ಯಾಕಂತ ಹೇಳಿದ್ರೆ Mayank Agarwal ಅವರು ಆ, ತಂಡಕ್ಕೆ ಆಯ್ಕೆಯಾಗಿದ್ದು ಏನು ಪೋಸ್ಟ್ಪೋನ್ ಆಯ್ತಲ್ಲ, ಆ ಪೋಸ್ಟ್ಪೋನ್ ಆಗಕ್ಕಿಂತ ಮುಂಚೆ ಒಂದು ವಾರಗಳ ಮುಂಚೆ, ಅಂದ್ರೆ ಪೋಸ್ಟ್ಪೋನ್ ಆಗೋಕ್ಕೆ ಪೋಸ್ಟ್ಪೋನ್ ಒಂದು ವಾರ ಮುಂಚೆ, ಆ, ಒಂದು ವಾರ ಮುಂದಕ್ಕೆ ಹೋಯ್ತು. ಆದ್ರೆ ಆ ಪೋಸ್ಟ್ಪೋನ್ ಅನೌನ್ಸ್ ಮಾಡೋ ನಲವತ್ತೆಂಟು ಗಂಟೆಗಳ ಮುಂಚೆನೆ RCB ತಂಡಕ್ಕೆ ಅವರು Mayank Agarwal ಅವರು ದೇವದತ್ ಪಡಿಕ್ಕಲ್ ಅವರ ಬದಲಿ ಆಟಗಾರನಾಗಿ ಸೇರ್ಕೊಂಡಿದ್ರು. ಹಾಗಾಗಿ ಆ, Mayank Agarwal ಅವ್ರನ್ನ ಇಲ್ಲಿ ಆ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ I P L ತೆಗೆದುಕೊಳ್ಳೋ ನಲವತ್ತೆಂಟು ಗಂಟೆ ಮುಂಚೆನೆ Mayank Agarwal ಅವ್ರನ್ನ RCBಗೆ ಬದಲಿ ಆಟಗಾರನಾಗಿ ತಗೊಳಕ್ ತಗೊಂಡಿದ್ರು. ಇನ್ನು ನಿಯಮದ ಪ್ರಕಾರ ಏನು ಒಂದು ವಾರ ಮುಂಚೆ ಮುಂದೆ ಹೋಯ್ತಲ್ಲ, ಆ ಟೈಮಲ್ಲಿ ಯಾರನ್ನಾರು ಬದಲಿ ಆಟಗಾರನ ತಗೊಂಡ್ರೆ ಅವ್ರನ್ನ ರಿಟೈನ್ ಮಾಡ್ಕೊಳಂಗಿಲ್ಲ ಅನ್ನೋ ಒಂದು ನಿಯಮವನ್ನು ಸಹ I P L committee ಮಾಡಿತ್ತು. ಹಾಗಾಗಿ ಒಂದು ವಾರಗಳ ನಂತರ ಏನು ಪೋಸ್ಟ್ಪೋನ್ ಆದ್ಮೇಲೆ ಯಾರ್ಯಾರು ಫ್ರಾಂಚೈಸಿಗಳು ಬದಲಿ ಆಟಗಾರನ ತಗೊಂಡಿದ್ರು ಅವ್ರನ್ನ ಯಾರನ್ನು ಉಳಿಸ್ಕೊಳ್ಳೋದಿಲ್ಲ. ಇನ್ನು ನಮ್ಮ ಟೀಮಲ್ಲೂ ಸಹ ಅದೇ ರೀತಿ ಮುಜರಬ್ಬಾನಿ ಇರ್ಬೋದು ಮತ್ತೆ ಟೀಮ್ ಸೈಫರ್ಟ್ ಇರ್ಬೋದು, ಅವ್ರನ್ನ ನಾವು ಈ ಸತಿ ರಿಟೈನ್ ಮಾಡಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅವರು ತಾತ್ಕಾಲಿಕವಾಗಿ ಬಂದಂತಹ ಬದಲಿ ಆಟಗಾರರು. ಆದ್ರೆ Mayank Agarwal ಅವರು ಆ ಈ ಒಂದು ಮ್ಯಾಚ್ ಏನು I P L match postpone ಆಗೋ ನಲವತ್ತೆಂಟು ಗಂಟೆಗಳ ಮುಂಚೆನೆ ಬಂದು RCB ತಂಡವನ್ನ ಸೇರ್ಕೊಂಡಿದ್ರು ದೇವದತ್ ಪಡಿಕ್ಕಲ್ ಅವರು. ಅವಾಗ ಇನ್ನೂ ಸಹ ಪೋಸ್ಟ್ಪೋನ್ ಬಗ್ಗೆ ಯಾವುದೇ ರೀತಿಯ ಪ್ಲಾನ್ ಐಡಿಯಾಗಳು ಇರಲಿಲ್ಲ. ಹಾಗಾಗಿ Mayank Agarwalಗಳ Mayank Agarwal ಅವ್ರನ್ನ ಉಳಿಸ್ಕೊಳ್ಳುವಂತಹ ಸಾಧ್ಯತೆಗಳು ತುಂಬಾನೇ ಇದೆ ಅಂತ ಹೇಳ್ಬೋದು. ಹಾಗಾಗಿ Mayank Agarwal ಅವ್ರನ್ನ ಉಳಿಸ್ಕೊಂಡು ಮತ್ತೆ ಅವರಿಗೆ ಹೆಚ್ಚಿನ ಅವಕಾಶಗಳನ್ನು ಕೊಡ್ತಾರ ನೋಡ್ಬೇಕು. ಯಾಕಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಸಹ ಅವ್ರು ಬಂದಾಗ ಒಂದು ಮಾತನ್ನ ಹೇಳಿದ್ರು, ನಾವು ತುಂಬಾ ಟೈಮಲ್ಲಿ Mayank Agarwal ಅವ್ರನ್ನ RCB ಕರ್ಕೊ ಬರ್ಬೇಕು ಅನ್ನೋ ಒಂದು ಪ್ಲಾನ್ಗಳನ್ನ ಮಾಡ್ತಾ ಇದ್ವಿ, ಆದ್ರೆ ಅದು ಆಗ್ತಿರ್ಲಿಲ್ಲ ಅನ್ನೋ ಒಂದು ಮಾತನ್ನ ವಿರಾಟ್ ಕೊಹ್ಲಿ ಅವರು ಸಹ ಹೇಳಿದ್ರು. ಆದ್ರೆ ಆ Mayank Agarwal ಕೊನೆಗೆ ಬಂದ್ರು, ಚಾಂಪಿಯನ್ ಆಗಿರುವಂತ ತಂಡದಲ್ಲಿದ್ದಾರೆ. ಚಾಂಪಿಯನ್ ಆದಂತಹ ತಂಡದಲ್ಲಿ ತಮ್ಮ ಕೊಡುಗೆ ಏನ್ ಕೊಡ್ಬೇಕು ಆ ಕೊಡುಗೆಯನ್ನ ಅವರು ಕೊಟ್ಟಿದ್ದಾರೆ. ಇದು ಒಂದು ಕಡೆ ಆದ್ರೆ, ಇನ್ನು Mayank Agarwal ಅವರು ಕಪ್ ಗೆದ್ದ ಮೇಲೆ ಒಂದು ಪೋಸ್ಟ್ ಅನ್ನ ಈಗ ಒಂದು ವಾರ ಆದ್ಮೇಲೆ ಪೋಸ್ಟ್ ಅನ್ನ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗಿದೆ, RCB ಕಪ್ ಗೆಲ್ತು, ಆ ಕ್ಷಣ ಖುಷಿಯ ಕ್ಷಣ ತುಂಬಾ ಹೊತ್ತು ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರುವಂತಹ ಕಾರಣ ಅದನ್ನ ಪದೇ ಪದೇ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಆ ಒಂದು ಘಟನೆಯನ್ನ ನಾವು ಮರಿಬೇಕು, ಆ ಒಂದು ಘಟನೆಯನ್ನ ಯಾವತ್ತೂ ನೆನ್ಪು ಮಾಡ್ಕೋಬಾರದು ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಎಲ್ಲ ಪ್ರತಿಯೊಬ್ಬ RCB ಅಭಿಮಾನಿಗಳು ಇದ್ದಾರೆ. ಹಾಗಾಗಿ ಆ ಘಟನೆ ಬೇಡ. ಆದ್ರೆ ಮ್ಯಾಚ್ ಗೆದ್ದು ಒಂದು ವಾರ ಆದ್ಮೇಲೆ Mayank Agarwal ಅವರು ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಆ ಪೋಸ್ಟ್ ಅಲ್ಲಿ ಅವರು RCB ಫ್ಯಾನ್ಸ್ಗಳಿಗೆ ಮತ್ತೆ RCB ಟೀಮ್ಗೆ ಧನ್ಯವಾದವನ್ನ ಹೇಳಿದ್ದಾರೆ. ಆ ನಾನು RCB ಫ್ಯಾನ್ಸ್ಗಳಿಗೆ thanks ಹೇಳ್ತೀನಿ. ಪ್ರಯಾಣ, ಜಂಜಾಟ, ನಂಬಿಕೆ, ನಾವು ಕೇವಲ ಟ್ರೋಫಿಯನ್ನು ಗೆದ್ದಿಲ್ಲ, ನಾವು ಭರವಸೆಯನ್ನು ನೀಡಿದ್ದೇವೆ. ಈ ಅದ್ಭುತ ಪ್ರಯಾಣದ ಭಾಗವಾಗಿದ್ದಕ್ಕಾಗಿ ನಮ್ಮ ಎಲ್ಲ ಅಭಿಮಾನಿಗಳಿಗೂ ನಾನು ಧನ್ಯವಾದವನ್ನ ಹೇಳ್ತೀನಿ. ಇದೊಂದು ಅಮೇಸಿಂಗ್ ಜರ್ನಿ ಅಂತ ಹೇಳ್ಬಿಟ್ಟು Mayank Agarwal ಅವರು ಹೇಳ್ಕೊಂಡಿದ್ದಾರೆ. ಆ ಮೂಲಕ ಕಪ್ ಗೆದ್ದಿರುವ ಖುಷಿಯನ್ನ ಫ್ಯಾನ್ಸ್ಗಳ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಒಟ್ಟಿನಲ್ಲಿ Mayank Agarwal ಕನ್ನಡಿಗ ಒಂದೊಳ್ಳೆ ಅದ್ಭುತ ಪ್ರದರ್ಶನ ನೀಡಿ ಭರವಸೆ ಮೂಡಿಸಿದ್ದಾರೆ. ಅವರು ಬದಲಿ ಆಟಗಾರರಾಗಿ ಬಂದಾಗ್ಲೂ ಸಹ ಎಲ್ಲರೂ ಆ ಒಂದು ಸೆಕೆಂಡ್ ಚಾನ್ಸ್ ಸಿಕ್ಕಿದೆ, ಉಪಯೋಗಿಸ್ಕೊಳ್ಳಿ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅದೇ ರೀತಿ Mayank Agarwal ಅವರು ಉಪಯೋಗಿಸ್ಕೊಂಡಿದ್ದಾರೆ, ಒಂದೊಳ್ಳೆ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ನೆಕ್ಸ್ಟ್ ಸೀಸನ್ ಅಲ್ಲೂ RCB ಯಲ್ಲೇ ಇದ್ದು ಇನ್ನಷ್ಟು ಒಳ್ಳೆ ಪ್ರದರ್ಶನ ನೀಡ್ಲಿ ಅಂತೇಳಿ ನಾವು ನೀವು ಹಾರೈಸೋಣ. ಈ ಸೀಸನ್ ಅಲ್ಲಿ Mayank Agarwal ಅವರು ಆಡಿದ ನಾಲ್ಕು ಪಂದ್ಯದಲ್ಲಿ ಅವರ ಆಟದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.